ಮೂಲ ಏನು ಅಂತಂದ್ರೆ ಒಳ್ಳೆ ಸಿನಿಮಾ ಮಾಡ್ ಮಾಡ್ಬೇಕು ಅನ್ನೋ ಆಸೆ ಎಲ್ಲ ಹಿಂದೆ ನಿಂತಾದ್ರು ಗುರುಗಳು ಹದಿನಾಲ್ಕು ಐದು ವರ್ಷ ಎಷ್ಟೋ ಸರಿ ಅನ್ಸೋದು ಅಪ್ಪ ಅಮ್ಮ ನನ್ನ ಯಜಮಾನ್ರು ಎಲ್ರಿಗಿಂತ ತುಂಬಾ ಹಿಂದೆ ನಿಂತು ನುಗ್ಗಯ್ಯ ಅದೇನಾಗತ್ತೆ ನೋಡೋಣ ನುಗ್ಗಯ್ಯ ನುಗ್ಗು ಟೈಮ್ ಬಂದಿತ್ತು ಆ ಟೈಮಲ್ಲಿ ನಾವು ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡಿಕೊಂಡಿಲ್ಲ ಇವತ್ತೇ ತಿರ್ಗ ಟೈಮ್ ಆಪೋಸಿಟ್ ಆಗಿದೆ ಮತ್ತು ನುಗ್ಗು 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 ಅಂತ ಒಂದು ಜೀವ ಅದು ಇದು ಎರಡು ಸಾವಿರದ ಹದಿನೆಂಟರಲ್ಲಿ ನ ಕತೆ ಮಾಡಿಕೊಂಡಿತ್ತು ಅಣ್ಣ ಹೀಗಿದೆ ಈ ಕತೆ ಒಂದು ನೀವು ಕೇಳಿ ಅಂತಂದಾಗ ಬೇಡ ನನಗೆ ಈ ಕತೆ ಮಾತ್ರ ನೀವು ಹೇಳಬೇಡ ನೀ ಮಾಡು ನೀನು ಸ್ವಂತಸ್ತಿಗೆ ಏನೋ ಒಂದು ಮಾಡಿರತ್ತೀಯಾ ನಾನು ನೀನು ಕೂತ್ಕೊಂಡು ಮಾಡಿದಾಗೆಲ್ಲ ಏನೋ ಒಂದು ಬರ್ತಾ ಇದೆ ಏನೋ ಒಂದು ಆಗ್ತಾ ಇದೆ ಏನೋ ಒಂದು ಸೆಟ್ ಆಗ್ತಾ ಯಾಕೆ ಯಾಕೆಂತಂದರೆ ಈ ಕಥೆಯನ್ನು ನಾನು ಬರೆದಿದ್ದು ಕಥೆ ಚಿತ್ರಕತೆ ಬರ್ಕೊಂಡಿದ್ದ ಒಂದು ನಾಲ್ಕು ದಿವಸದಲ್ಲಿ ಗೀಚ್ಕೊಂಡಂತಹ ಒಂದು ಕಥೆ ಚಿತ್ರಕತೆ ಒಂದು ಎಪ್ಪತ್ತು ಸೀನ್ ಏನಿದೆ ಅದು ನಂಗೆ ಯಾಕೆ ಎಮೋಟ್ ಆಗ್ತೀನಿ ಅಂತಂದರೆ ಪ್ರತಿಯೊಂದು ವಿಷಯನೂ ಅವ್ರ ಹತ್ರ ಹೇಳ್ಕೊತಾ ಇದ್ದೆ ಈ ಒಂದು ಸಿನಿಮಾ ನಾನು ಅವ್ರಿಗೆ ಹೇಳಲಿಕ್ಕಾಗಲಿಲ್ಲ ತದನಂತರ ಏನು ಅಂತಂದರೆ ಅವ್ರು ಈ ಸಿನಿಮಾ ಒಂದರಲ್ಲಿ ನನ್ನ ಜೊತೆ ಟ್ರಾವೆಲ್ ಮಾಡಲಿಲ್ಲ ಅಂದರೆ ಡೆಡ್ಲಿ ಟೂ ಆಗಿರ್ಬೋದು ಇಲ್ಲ ಮುತ್ತು ನಮ್ಮಪ್ಪ ಅಂತ ಒಂದು ಸಿನ್ಮಾ ನಿನ ದಶಮುಖ ಆಗಿರ್ಬೋದು ಎಲ್ಲ ಅದರಲ್ಲೂ ಜೊತೆಗಿದ್ದ ಜೀವ ಅದೊಂದು ಜೀವ ಜೊತೆಗಿ ನಂಗೆ ಆಗೋಯ್ತು ಸರಿ ಅದಾದ ಮೇಲೂ ಅನ್ಸತ್ತಿ ನನಗೆ ರಮೇಶ್ ಮೇಲೆ ಮೇಲೆ ತುಂಬ ಆಸೆ ಅಂತಂದರೆ ತೊಂಬ ತೊಂದರಲ್ಲಿ ನನಗೆ ಚಿತ್ರರಂಗದಲ್ಲಿ ಸಂಭಾಷಣೆಯ ಸಾಲುಗಳನ್ನು ಹೇಗೆ ಹೇಳಬೇಕು ಅಂತ ಹೇಳಿಕೊಟ್ಟಂತಹ ಮೊದಲನೇ ಗುರು ಬಾಲಕೇಶ್ವರ ಅನ್ನೋ ಸಿನಿಮಾದಲ್ಲಿ ಅವರು ಕೂಡ ಡೈರೆಕ್ಟರು ನಾನು ಆರ್ಟಿಸ್ಟ್ ಆಗಬೇಕು ಅಂತ ಚಿತ್ರರಂಗಕ್ಕೆ ಬಂದಿದ್ದಿತ್ತು ಅವಾಗ ಬಂದಾಗ ಹೀಗೆ ಹೇಳಬೇಕಮ್ಮ ಹೀಗೆ ಮಾಡಬೇಕಮ್ಮ ದೇವರಾಜ್ ಅವ್ರ ಪಕ್ಕದಲ್ಲಿ ಯಾವಾಗ ಅವರು ತುಂಬಾ ಡೈನಾಮಿಕ್ ಸ್ಟಾರ್ ಫೈರ್ ಥರ ಇರ್ತಾಯಿದ್ರು ಇಫ್ ಯು ಸೇ ಸಾರಿ ಡೋಂಟ್ ಸೇ ಸಾರಿ ಟು ಮೀ ಟು ಯುವರ್ ಲೈಫ್ ಅಂತ ಹೇಳೋರು ದೇವರಾಜ್ ಸರ್ ಸೊ ಆ ನಿಟ್ಟಿನಲ್ಲಿ ಆ ಥರ ತಪ್ಪುಗಳನ್ನು ಮಾಡೋ ಟೈಮಲ್ಲಿ ನನಗೆ ತಿದ್ದಂತಹ ಮೊದಲನೇ ಗುರು ಯಾರು ಅಂತಾರೆ ರಮೇಶ್ ಸರ್ ಸರಿ ಕೆ ವಿ ರಾಜು ಸರ್ನ ನಾವಿಬ್ಬರು ಮಿಸ್ ಮಾಡ್ಕೊಂಡಾಗ ಏನು ಬೇರೆ ವಿಧಿ ಇರಲಿಲ್ಲ ನನಗೆ ಯಾರು ಒಬ್ಬರು ಬೇಕು ಯಾ ಪ್ರತಿಯೊಬ್ಬ ರೈಟ್ರಿಗೂ ತನ್ನ ತನ್ನ ಒಂದು ಯೋಚನೆ ಹೇಳ್ಕೊಂಡಿಕ್ಕ ಇನ್ನೊಬ್ರು ಬೇಕಾಗುತ್ತೆ ಆ ನಿಟ್ಟಿನಲ್ಲಿ ನಾನು ಅಣ್ಣನ ಹತ್ರ ಹೋಗಿ ಅಣ್ಣ ಹಿಂಗಿದೆ ಕನಸನ್ನು ಕಂಡುಕೊಂಡಿದ್ದೀನಿ ಸತ್ಯ ಮಾಡಿ ಹೇಳ್ತೀನಿ ಕೆ ವಿ ರಾಜು ಸರ್ ಮೇಲ್ಗಡೆ ಇತ್ತು ನನ್ನ ಗುರುಗಳು ನನಗೆ ಆಶೀರ್ವಾದ ಮಾಡಿದ್ರೆ ಈ ಗುರುಗಳು ಇವರಿಂದ ಹೋಗಿದ್ರೆ ಪ್ರಾಯಶ ನಾವು ಯಾರು ಬಂದೀವಿ ಏಕೆಂದ ನಾವು ಕೂರ್ತಾನೆ ಇರಲಿಲ್ಲ ಅದೇನು ಅನ್ನಿಸ್ತಾ ಇವ ಮಗನಿಗಿಂತ ಹೆಚ್ಚಾಗಿ ನೀನು ನುಗ್ಗಮ್ಮ ಅಂತಂದರು ಇದೇ ಮಾತನ್ನೇ ನನಗೆ ಕೆ ವಿ ರಾಜು ಸರ್ ಹೇಳ್ತಾಯಿದ್ದಿತ್ತು ನುಗ್ಗಯ ಅನ್ನೋರು ಅಣ್ಣ ಬಂದು ನುಗ್ಗಮ್ಮ ಅಂತಂದರು ನೀನು ನುಗ್ಗು ಹಗಲು ರಾತ್ರಿ ಏನಾಗತ್ತೋ ಜೊತೆಗೆ ನಿಲ್ತೀನಿ ಮಾಡ್ತೀನಿ ಅಂತಂದರು ಇಟ್ ಆಲ್ ಸ್ಟಾರ್ಟೆಡ್ ಫ್ರಮ್ ಲಾಸ್ಟ್ ಡಿಸೆಂಬರ್ ಧನುರ್ಮಾಸ ಶುರು ಆಗೋಕೆ ಮುಂಚೆ ನಾನು ಅಣ್ಣನಿಗೆ ಕತೆ ಹೇಳಿದೆ ಕತೆ ಹೇಳಬೇಕಾದ್ರೆ ಒಂದು ನಡಕ ಇತ್ತು ಯಾಕೆ ಅಂತಂದರೆ ರಮೇಶ್ ಅಣ್ಣ ಇಸ್ ನಾಟ್ ಲೆಸ್ ದೆನ್ ಕೆ ವಿ ರಾಜು ಸರ್ ಇಬ್ಬರು ಅವರಿಬ್ಬರು ಅಣ್ಣ ತಮ್ಮಂದರು ಅಪ್ಪ ಮಗರನೇ ಸೊ ಅವ್ರ ಹತ್ರ ಕತೆ ಹೇಳಬೇಕಾದ್ರೆ ನನಗೆ ಅದೊಂದು ಭಯ ಇತ್ತು ಏನು ಹೇಳ್ತಾರೋ ಈ ಜೀವ ಇನ್ನೇನು ಹೇಳುತ್ತೋ ಕರೆಕ್ಷನ್ಸ್ ಹೆಂಗಿರುತ್ತೋ ಅಂತ ಕತೆ ಕೇಳಿದ ಮೊದಲನೇ ರೀಡಿಂಗ್ನಲ್ಲೇ ಆರ್ಟಿಸ್ಟ್ ಏನು ಅಂದ್ಕೊಂಡಿದೀಯ ಅಂತ ಕೇಳಿದ್ರು ಈ ಸಿನಿಮಾದಲ್ಲಿ ಒಟ್ಟು ಐವತ್ತಾರು ಜನ ಇದ್ದಾರೆ ನಾನು ಅಂದೆ ಅಣ್ಣ ಕನ್ಸ್ಕೊಂಡಿರೋದು ಏನು ಅಂತಂದರೆ ಇದನ್ನು ನಾನೇ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂತ ಒಂದು ಸರಿ ಯೋಚನೆ ಮಾಡಿದಂತಹ ಜೀವ ರಮೇಶಣ್ಣ ಅಣ್ಣ ಯಾಕೆ ಅಂತಂದರೆ ಅವ್ರು ಆಲ್ರೆಡಿ ಈಗ ಆಲ್ರೆಡಿ ಅವರಂತಹ ಏಳು ಎಂಟು ಸಿನಿಮಾ ಮಾಡಿಬಿಟ್ಟಿದ್ದಾರೆ ನಾನು ಮಾಡ್ತೀನಿ ಅಂದಾಗ ಅಯ್ಯೋ ನೀನು ನುಗ್ತಾಯಿದೆಯಾ ನಾನು ಮಾಡಾಯಿತು ನೀನು ಬರ್ತಾ ಇದೆಯಾ ಕೈಯಲ್ಲಿರೋದೆಲ್ಲ ಏನೋ ಮಾಡ್ಕೋತೀಯಾ ಇಲ್ಲ ಇದೊಂದು ಯೋಚನೆ ಹೋಗಿದೆ ಯಾಕೆ ಅಂತಂದರೆ ಅಣ್ಣ ನನಗೆ ನಿಂತಿದ್ದಾರೆ ತಿರ್ಗಾ ಅವರು ತಂದೆ ತಂದೆ ನಿಂತಿದ್ದಾರೆ ಒಂದು ಕ್ಷಣ ಯೋಚನೆ ಮಾಡಿದ್ರು ಸರಿ ಮಾಡು ತಿರ್ಗಾ ಆರ್ಟಿಸ್ಟ್ ಯಾರು ಅಂದ್ಕೊಂಡಿದ್ಯಾ ನಾನು ರಮೇಶ್ ಅಣ್ಣಗೆ ಬಂದೆ ಮಾತಂದೆ ಅಣ್ಣ ನನಗೆ ಯಾವ ಆರ್ಟಿಸ್ಟ್ ಮೇಲೂ ನಂಬಿಕೆ ಇಲ್ಲ ಅಣ್ಣ ನನಗೆ ಕತೆ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ನನಗೆ ಸ್ಕ್ರೀನ್ ಪ್ಲೇಮೀಟರ್ ಬೇರೆ ಏನೂ ಗೊತ್ತಿಲ್ಲ ಆರ್ಟಿಸ್ಟ್ ಯಾರು ಅನ್ನೋದು ನನಗೆ ನಂಬಿಕೆ ಇಲ್ಲ ಅಣ್ಣ ಬಟ್ ಈ ಕಥೆ ಮೇಲೆ ಐವತ್ತೈದು ಜನಕ್ಕೆ ಆದರೆ ಐವತ್ತೈದು ಜನ ಹೊಸುಬರನೆ ಹಾಕ್ಕೊಂಡು ನೋಡ್ಕೊಳ್ಳೋಣ ಅಂತಂದೆ ತಿರ್ಗ ಒಂದ್ಸರಿ ಯೋಚನೆ ಮಾಡಿದ್ರು ಕಾರಣ ತಂದೆ ಸ್ಥಾನ ಅಣ್ಣನ ಸ್ಥಾನ ಕೂತಿದ್ರು ಯೋಚನೆ ಮಾಡಿ ಸರಿ ನೀನು ಗ್ಯಾರಂಟಿನ ನೃತ್ಯ ಯಾಕೆಂದರೆ ಒಬ್ಬರಲ್ಲ ಇಬ್ಬರಲ್ಲ ಮೂರು ಜನ ಅಲ್ಲ ಐವತ್ತೈದು ಜನನ ಸೆಟ್ಟಲ್ಲಿ ತಿದ್ದುಕೊಂಡು ನೀನು ಮೊದಲನೇ ಸರಿ ಮಾಡ್ತಿದ್ದೀನಿ ಅಂತ ಹೇಳ್ತಾ ಹೇಳ್ತಾಯಿದ್ದೀನಿ ಅದನ್ನು ಮಾಡಿಕೊಂಡು ತದನಂತರ ಎಲ್ಲವನ್ನೂ ಸಂಭಾಳಿಸ್ಕೊಂಡು ಹೋಗ್ಬೇಕು ಅದರಲ್ಲಿ ನಿನ್ನ ಆಗುತ್ತೆ ಅಂತ ನಾನು ಪ್ರಾಮಿಸ್ ಮಾಡಿದ್ರೆ ಐ ಐ ಆಮ್ ದೇವಿತೀಪ್ತ ಅಂದೆ ಎಲ್ಲೇ ಆ ಕಡೆ ಈ ಕಡೆ ಹೋದರೂ ನನ್ನನ್ನು ತಿದ್ದಲಿಕ್ಕೆ ನನ್ನನ್ನು ಹಿಡಿಯಲಿಕ್ಕೆ ನೀವು ಹಿನ್ನೆಡೆ ನಿಂತೇ ಇರ್ತೀರ ನನ್ನ ಯೋಚನೆ ಏನಿದೆ ನೀವು ಒಬ್ಬರು ಜೊತೆಗಿರಿ ಸಾಕು ನನಗೆ ಇನ್ನೇನು ಬೇಡ ನಾನು ಮಾಡ್ತೀನಿ ಅಂತಂದೆ ಆ ನಿಟ್ಟಿನಲ್ಲಿ ಏಪ್ರಿಲ್ ಹದಿನೆಂಟನೇ ತಾರೀಕು ಮುಹೂರ್ತ ಮಾಡಿದ್ವಿ ಏಪ್ರಿಲ್ ಹದಿನೈದನೇ ತಾರೀಕು ಗೊತ್ತಿತ್ತು ಗೊತ್ತಿದ್ದೇನೋ ಪ್ರಶಾಂತ್ ಅವರು ಹೊರಟ ಸಿನಿಮಾದ ಪ್ರಶಾಂತ್ ಅದೇನು ದೇವ್ರು ಕಳಿಸ್ಕೊಟ್ಟಂಥ ವರ ಅನ್ಸುತ್ತೆ ಆ ಪಾತ್ರಕ್ಕೆ ಬೇರೆಯವ್ರನ್ನ ಇಟ್ಕೊಂಡು ನಾವು ಮುನ್ನಬಿಟ್ಟಿದ್ವಿ ಪ್ರಶಾಂತ್ ಅವ್ರಗದೇನೋ ಹೋಗಿ ನೀವೇನೋ ಸಿನಿಮಾ ಮಾಡ್ತಾ ಇದ್ದೀರಂತೆ ಅಂತಂದ್ರು ಹೌದು ಸರ್ ಮಾಡ್ತಾ ಇದ್ದೀನಿ ಅಂತಂದೆ ನನಗೊಂದು ಪಾತ್ರ ಇದ್ರೆ ಹೇಳಿ ಸಾರ್ ಅಂತಂದ್ರೆ ಅಯ್ಯೋ ಸಾರ್ ಈಗ ಕೇಳ್ತಾ ಇದ್ದೀರಾ ಸಿನಿಮಾ ಸ್ಟಾರ್ಟ್ ಆಗ್ಬಿಟ್ಟಿದೆ ಸಾರ್ ಅಂತಂದ್ರೆ ಸರ್ ಏನಾದರೂ ಪರ ಇಲ್ಲ ಒಂದು ಪುಟ್ಟು ಪಾತ್ರ ಕೊಡಿ ನಿಮ್ಮ ಜೊತೆ ಮಾಡ್ತೀನಿ ಅಂತಂದರು ತದನಂತರ ಇದಕ್ಕೆ ಯಾರು ತುಂಬ ಮೇನ್ ಒಂದು ಲೀಡ್ದು ಇರುತ್ತೋ ಆ ಒಂದು ಪಾತ್ರಕ್ಕೆ ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ರು ಅವ್ರ ಹತ್ರ ಕ್ಷಮೆ ಹಾಕ್ಸಿ ರಮೇಶಣ್ಣ ಅಣ್ಣಂಗೆ ಕೇಳಿದಣ್ಣ ಹಿಂಗೆ ಹೇಳ್ತಾ ಇದ್ದಾರೆ ಬ್ಲ್ಯಾಂಕಾಗಿ ಒಪ್ಕೊಂಡು ಇದೇನಾಗಿದೆಯೋ ಯಾರು ಬಂದ್ಯಾರೋ ಅವ್ರು ನಾನು ಬೇಕಾರೆ ಸಾರಿ ಅಂತ ಹೇಳ್ತೀನಿ ಅವಳನ್ನು ಹೇಳ್ಕೊಬಾ ಅಂತಂದರು ಹೀಗೆ ಅವ್ರು ಬಂದರು ತದನಂತರ ಪದ್ಮಾವಸಂತಿ ಅವರು ಅವರು ಫೋನ್ ಮಾಡಿದಾಗ ಸಾರ್ ಯಾವ್ದಾದ್ರು ಒಂದು ಪಾತ್ರ ಇದ್ದರೂ ಸರಿ ನಾನು ಮಾಡ್ತೀನಿ ಸೊ ಅವ್ರು ಎಂಟರಾದರು ಅದಾದಮೇಲೆ ಕೋಟೆ ಪ್ರಭಾಕರ್ ಅವರು ಸರ್ ನೀನು ಏನು ಮಾಡ್ತಾಯಿದ್ದೀರಾ ನನ್ನ ಮ್ಯಾಕ್ಸ್ ಆಗ್ಬಿಡ್ತಾಯಿದ್ದೀರಾ ಸರಿ ಹೀಗೆ ಈ ಥರ ಮುನಿ ಅವರು ಫೋನ್ ಮಾಡ್ತಾರೆ ಐ ಆಮ್ ವೆರಿ ಹ್ಯಾಪಿ ದಟ್ ಮುನಿ ಹಿ ಹೆಲ್ಪ್ ಮೇ ಸೋ ಮಚ್ ಒಳ್ಳೊಳ್ಳೊಳ್ಳೊಳ್ಳೊಳ್ಳೊಳ್ಳೆ ಸ್ಟೇಜ್ ಆರ್ಟಿಸ್ಟ್ ಬಿಕಾಸ್ ಬೇಸಿಕಲಿ ಅವರು ರಂಗ ಇದರಿಂದ ಬಂದಿರೋದ್ರಿಂದ ಅವರು ಒಂದಷ್ಟು ಜನನ ತಂದು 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 ನಮ್ಮ ಮುಂದೆ ನಿಲ್ಲಿಸಿದಾಗ ಬ್ಲ್ಯಾಂಟ್ಲಿ ಆಕ್ಸೆಪ್ಟೆಡ್ ಬಿಕಾಸ್ ನಮಗೆ ಬೇಕಾಗಿದ್ದೇನೆ ಏನಂದ್ರೆ ಆ ಫೀಚರ್ಸ್ ಚೆನ್ನಾಗಿರಬೇಕು ಅವರಲ್ಲಿ ಮಾಡ್ತೀನಿ ಹಸು ಇರಬೇಕು ಆ ಹಸು ಮತ್ತು ಫೀಚರ್ಸ್ ಎರಡು ಇದ್ದಾಗ ಏನು ಬೇಕಾದ್ರೂ ನುಗ್ಬೋದು ಅನ್ನೋ ಅಲ್ಲಿ ನುಗ್ತಾ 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 ಒಂದು ಐವತ್ತೈದು ಜನ ತಂಡವನ್ನು ಕಟ್ಟಿದ್ವಿ ಸಾಧುಗೆ ಇಡೀ ಕಥೆಯನ್ನು ಹೇಳಿದ್ವಿ ನಾನು ನಿಂತೀನಿ ನಿನ್ನ ಜೊತೆ ಅಂತಂದ್ರು ಕಾರಣ ಏನು ಅಂತಂದರೆ ಸಾಧು ಆಲ್ಸೋ ಹಿ ಟ್ರಾವೆಲ್ಡ್ ವಿತ್ ಮೀ ಫ್ರಮ್ ಪಾಸ್ಟ್ ತರ್ಟಿ ಇಯರ್ಸ್ ಸಾಧು ನಾನು ಎಂಬತ್ತೊಂದರಿಂದ ನೋಡ್ತಾ ಇದ್ದೆ ನನಗಾಗಿ ಹನ್ನೊಂದು ವರ್ಷದ ಹುಡುಗ ನಮ್ಮ ತಂದೆಯ ಜೊತೆ ಕೆಲಸ ಮಾಡಿದಂತಹ ಜೀವ ಮಂಜು ಮಾಸ್ಟ್ರಿಗೆ ಫೋನ್ ಮಾಡಿದ್ರೆ ರವಿ ನಾನು ನಿಲ್ತೀನಿ ಅಂತಂದ್ರು ಕಾರಣ ತೊಂಬತ್ತು ನಾಲ್ಕರಿಂದ ಅವ್ರ ಜೊತೆ ನಾನು ಅಸ್ಟೆಂಟ್ ರೈಟರ್ ರೈಟ್ರಾಗಿ ಅವರು ಇದ್ದ ಅಲ್ಲಿಂದ ಸ್ಟಾರ್ಟ್ ಆಯಿತು ರೆಡ್ಡಿ ರೆಡ್ಡಿ ಬಗ್ಗೆ ತುಂಬಾ ಮಾತಾಡೋದಿದೆ ಹೇಳ್ತೀನಿ ಖಂಡಿತವಾಗ್ಲೂ ಈ ಥರದ್ರಲ್ಲೆಲ್ಲ ಕೈ ಜೋಡಿಸಿ ಕೈ ಜೋಡಿಸಿ ಕೈ ಜೋಡಿಸಿ ಶುರು ಮಾಡಿ ಏಪ್ರಿಲ್ ಹದಿನೆಂಟನೇ ತಾರೀಕು ವಿ ಲಾಂಚ್ ಅಣ್ಣನಿಗೆ ಹೇಳಿ ಅಣ್ಣ ಹಿಂಗೆ ಮಾಡ್ತಾ ಇದ್ದೀನಿ ಅಂತಂದೆ ಒಳ್ಳೇದಾಗಲಿ ಚಿನ್ನಾಗಿ ನನಗೆ ಚೆನ್ನಾಗತ್ತೆ ನೀನು ಯೋಚನೆ ಮಾಡಬೇಡ ಅಂತಂದರು ಫಸ್ಟ್ ಡೇ ವೆಲ್ಕಮ್ ಆನ್ ಬೋರ್ಡ್ ಅಂತ ಏನಿತ್ತು ಅದು ರಮೇಶ್ ಅಣ್ಣನ ಒಂದು ಫೋಟೋ ಹಾಕಿ ವೆಲ್ಕಮ್ ಆನ್ ಬೋರ್ಡ್ ಎಮ್ ಎಸ್ ರಮೇಶ್ ಸರ್ ಅಂತ ಎಲ್ಲ ಹೇಳಿ ಒಂದು ಪೋಸ್ಟು ರೆಡಿ ಮಾಡಿ ಪ್ರತಿ ಆರ್ಟಿಸ್ಟ್ ಪ್ರತಿ ಟೆಕ್ನಿಷಿಯನ್ಸ್ಗೂ ಒಂದೊಂದು ಪೋಸ್ಟ್ ನಾ ಆನ್ಲೈನಲ್ಲಿ ರಿಲೀಸ್ ಮಾಡಲಿಕ್ಕೆ ಶುರು ಮಾಡಿದ್ವಿ ಅಂತ ಪರ್ಟಿಕ್ಯುಲರ್ ಫಸ್ಟ್ ಪೋಸ್ಟ್ರೇ ನಾಗೇಂದ್ರ ಸರ್ ಟೂಲ್ ಎಡ್ಸ್ ಗುಡ್ ಬೇರೆ ಥರನೇ ಕಾಣ್ತಾ ಇದ್ದಾರೆ ಯು ಕ್ಯಾನ್ ಗೋ ಹ್ಯಾಡ್ ಯಾಕೆ ಅಂತಂದರೆ ಎಲ್ಲ ಸಿನಿಮಾಗಳಿಗೂ ನಾನು ಹಿಂದೆ ಪಿತಾಮಹರ ಥರ ನಿಂತ್ಕೊಂಡಂತಹ ಜೀವ ಅದು ನುಗ್ಗು ಅಂಥದ್ದು ಮುಹೂರ್ತ ಮಾಡಿದ್ವಿ ಒಂದು ನಾಲ್ಕನೇ ದಿವಸ ಏನೋ ಗೊತ್ತಿಲ್ಲ ಐ ಲಾಸ್ಟ್ ಮೈ ಸಿಸ್ಟರ್ ಶೂಟಿಂಗ್ ಮಾಡ್ತಾ ಇದ್ವಿ ಹೀಗೆ ಇಪ್ಪತ್ತೊಂದನೇ ತಾರೀಕು ಅನಿಸುತ್ತೆ ರೆಡ್ಡಿಗೆ ಮತ್ತು ರಮೇಶನ್ ಅವರು ಫೋನ್ ಬಂತು ಅವ್ರ ತಾ ಅವ್ರ ಅಕ್ಕ ತೀರೋಗ್ಬಿಟ್ಟಿದ್ದಾರೆ ಎಂತಂದ್ರು ಸಡನ್ ಆಗಿ ರಮೇಶನ್ ಹೇಳಿದ್ರು ಇಲ್ಲ ನಿಲ್ಸು ಪಿಕ್ಚರ್ ನಿಲ್ಸು ಪರ ಇಲ್ಲ ಫಸ್ಟ್ ಹೋಗು ಅಂತ ಏನು ಒಟ್ಟು ಒಂದು ಎಂಬತ್ತು ಜನರು ಮಾರ್ಕೆಟ್ ಮಾರ್ಕೆಟ್ ಅಲ್ಲಿ ಒಂದು ಇಪ್ಪತ್ ಇಪ್ಪತ್ತೈದು ಜನ ಪೊಲೀಸ್ ಅವ್ರಿಗೆಲ್ಲ ಪೇ ಮಾಡಿದ್ವಿ ಎಲ್ಲ ಮಾಡಿದ್ವಿ ಸಿಸ್ಟರ್ ನಾನು ಒಬ್ಬ ಇರೋದ್ರಿಂದ ಬೇರೆ ಯಾರು ಇಲ್ಲೇ ಇರೋದ್ರಿಂದ ಐ ರೆಸ್ಟ್ ಬ್ಯಾಕ್ ಅಲ್ಲಿ ಹನ್ನೊಂದು ಗಂಟೆಗೆ ನ್ಯೂಸ್ ಬಂತು ಈ ಕಿಂಗ್ ಬ್ಯಾಕ್ಸ್ಟ್ ಆರ್ ಕರ್ಮ ಏನಿತ್ತು ಎಲ್ಲ ಮಾಡಿ ನಮ್ಮ ಬ್ರಾಹ್ಮಣ ಸಂಪ್ರದಾಯದಲ್ಲಿ ಅದೆಲ್ಲ ಮುಗಿಸಿ ಮತ್ತೆ ರಾತ್ರಿ ಹೊರಡ್ಬೇಕಾರೆ ಕೋಟೆ ಪ್ರಭಾಕರ್ನ ಕೇಳಿದೆ ಈ ಸ್ನೇಹ ಸ್ನೇಹಿತರು ಅನ್ನೋದು ಇದಕ್ಕೆ ಅನ್ಸುತ್ತೆ ಅಸ್ತಿ ಬಿಡೋದಕ್ಕೆ ಮೂರು ದಿವಸ ನಾ ಇರಬೇಕಾಗಿತ್ತು ಬಟ್ ನಾ ಇರಕ್ಕೆ ಆಗ್ಲಿಲ್ಲ ಎಲ್ಲೋ ಆ ಜೀವ ಸರ್ ಫಸ್ಟ್ ಶೂಟಿಂಗ್ ಮುಗಿಸಿ ಅದಕ್ಕೆ ಹೇಳೋದು ಫ್ರೆಂಡ್ಸ್ ಆರ್ ವೆರಿ ಇಂಪಾರ್ಟೆಂಟ್ ಇನ್ ಲೈಫ್ ಅಂತ ನೀವು ಕೆಲಸ ಮಾಡಿ ಸರ್ ನಾನು ಅಕ್ಕನ ಮಗು ಕರ್ಕೊಂಡೋಗಿ ನಾನು ಹಚ್ ಸರ್ ಸರ್ ಬರ್ತೀನಿ ಅಂತೆಲ್ಲ ಹೇಳಿ ಈ ಥರ ಸ್ಟಾರ್ಟ್ ಆದರೆ ಇನ್ನೊ ಇನ್ನೊಂದು ಮೂರು ದಿವಸಕ್ಕೆ ನಮ್ಗೆ ಗಿರಿ ಸರ್ ಅವ್ರ ತಮ್ಮ ಹೋಗ್ಬಿಡ್ತಾರೆ ಲಾಡ್ ಆಫ್ ಎಂಟ್ರೆನ್ಸ್ ಇಂದ ಶೂಟ್ ಒಂದಲ್ಲ ಎರಡಲ್ಲ ಬರ್ತಾ ಇದೆ ಬರ್ತಾ ಇದೆ ಒಂದು ಯಾವುದೋ ಗಾಡಿ ಬರುತ್ತೆ ಗಾಡಿದ್ದಾಗ ಆಕ್ಸಿಡೆಂಟ್ ಆಗಿ ಇನ್ನೊಂದು ಯಾವುದೋ ಗಾಡಿ ಬರುತ್ತೆ ಇದಾಗೆ ಟಾಪಲ್ ಆಗಿ ಬಿದ್ದೋಗ್ಬಿಡುತ್ತೆ ಪ್ರವೀಣ್ ಅವ್ರು ಬರ್ತಿರ್ತಾರೆ ನಾಲ್ಕು ಗಂಟೆಗೆ ಮುಂಚೂಣ ನಿಂತೆ ಬರ್ತಿದ್ದೀನಿ ಅಂತ ಸ್ನೇಹಿತ ಕೊಟ್ಟರೆ ಸ್ನೇಹಿತ ಕ್ಲೀನಾಗಿ ತೊಗೊಂಡು ಒಳಗಡೆ ಇಳಿಸ್ಬಿಡ್ತಾರೆ ಟೆಂಪ್ಟಲ್ಲಿ ಸೊ ಈ ಥರದೆಲ್ಲ ಆದರೂ ಕೂಡ ಪುಣ್ಯ ಏನು ಅಂತಂದರೆ ಎಲ್ಲೂ ಶೂಟಿಂಗ್ ನಿಲ್ಲ ಎಲ್ಲೂ ಏನೂ ಆಗಲಿಲ್ಲ ಎಷ್ಟು ಚಂದ ಶುರು ಮಾಡಿದ್ವು ಅಷ್ಟೇ ಚೆಂದಾಗಿ ಮೊನ್ನೆ ನಾವು ಶನಿವಾರ ಹೇಳ್ಕರ್ನಲ್ಲಿ ನಮ್ಮ ಸಿನಿಮಾವನ್ನು ಮುಗಿಸಿ ಮಾ ಮೊಡ್ಗು ಎಲ್ಲವನ್ನು ಮಾಡಿ ವಿದಾಯ ಹೇಳಬೇಕಾದ್ರೆ ಎಲ್ಲರೂ ಎಲ್ಲರ ಕಣ್ಣಲ್ಲೂ ನೀರಿತ್ತು ಕಾರಣ ಏನು ಅಂತಂದರೆ ಇಲ್ಲೆಲ್ಲೂ ನಮಗೆ ದುಡ್ಡು ಬರಲಿಲ್ಲ ಇಲ್ಲೆಲ್ಲ ಕಡೆ ಹರಿದು ಬಂದಿದ್ದು ಅಂತಂದರೆ ಪ್ರೀತಿ ಇಲ್ಲೆಲ್ಲ ಕಡೆ ಹರಿದು ಬಂದಿದ್ದು ವಿಶ್ವಾಸ ಎಲ್ಲ ಕಡೆ ಬಂದಿದ್ದು ಕೂಗಿದ್ದೀನಿ ಕಿರ್ಚಾಡಿದ್ದೀನಿ ಅರ್ಚಾಟ ಮಾಡಿದ್ದೀನಿ ಆರ್ಟಿಸ್ಟ್ಗಳು ಎಲ್ಲ ಹೊಸೊಬ್ಬರು ಎಲ್ಲ ಹೊಸೊಬ್ಬರು ಹೊಸೊಬ್ಬರು ನೋಡೋ ಎಲ್ಲ ಮುಖಗಳು ಹೊಸೊಬ್ಬರು ಅವ್ರುಗಳಿಗೆ ಪಾಪ ಅರ್ಥ ಆಗಲ್ಲ ಸಿನಿಮಾ ಗೊತ್ತಿಲ್ಲ ಏನೋ ಮಾಡ್ತೀವಿ ಅಂತ ಬರ್ತಾರೆ ಅಲ್ಲೆಲ್ಲ ಆಮೇಲೆ ವೆರಿ ಥಿಂಗ್ ಟೆಂಪರ್ಡ್ ಏನು ಅಂತಂದರೆ ಇಟ್ ವಾಸ್ ಫಾರ್ಟಿ ತ್ರೀ ಡಿಗ್ರೀಸ್ ಬಾಗಲ್ಕೋಟ್ ಏಪ್ರಿಲ್ ಟ್ವೆಂಟಿ ಫೈವ್ ಏಪ್ರಿಲ್ ಏಯ್ಟೀನ್ತ್ ಟು ಮೇ ಫಿಫ್ಟೀನ್ತ್ವರೆಗೂ ಇಟ್ವಾಸ್ ಮೂರು ಡಿಗ್ರಿ ನಿಂತರೆ ಸ್ನಾನ ಮಾಡ್ತಾ ಇದ್ದೀವ ನಾವೇನು ಮಾಡ್ತಾ ಇದ್ದೀವಿ ಅಂತ ಗೊತ್ತಿಲ್ಲ ಎಲ್ಲ ಎಸ್ಪೆಷಲಿ ಈಚೆ ಬರ್ಬೇಕಾದ್ರೆ ಒಂದು ವಾರ ತಗೊಂಡಿದೆ ನಮ್ಮ ಮುಖಗಳಲ್ಲಿ ಈಗಲೂ ಅಷ್ಟೇ ಈಗ ನಾಲ್ಕು ದಿವಸ ಹೋಗಿದ್ದಕ್ಕೆ ಹಿಂಗಾಗಿದೆ ಗೊತ್ತಾಗ್ತಿಲ್ಲ ಯಾರ್ಯಾರು ಏನೇನು ಹಿಂಗೆ ಹಿಂಗೆ ಅಂತ ಬಟ್ ದಟ್ ಸಿನ್ಮಾ ಇಟ್ ಡಿಮ್ಯಾಂಡೆಡ್ ದಟ್ ಕಲರ್ ದಟ್ ಸಿನ್ಮಾ ಇಟ್ ಡಿಮ್ಯಾಂಡೆಡ್ ದಟ್ ಅದೇನೋ ಹೇಳ್ತಾರಲ್ಲ ಆ ಒದ್ದೆ ಆ ವೆಟ್ನೆಸ್ ಅಂತ ಏನು ಹೇಳ್ತಾರಲ್ಲ ಪ್ರತಿ ಅದು ಬೇಕಾಗಿತ್ತು ರಿಯಾಲಿಟಿಲಿ ಅದಕ್ಕೆ ಅದಕ್ಕೆ ಅಂತಲ್ಲ ಸೊ ಆ ನಿಟ್ಟಿನಲ್ಲಿ ಅದು ಕೂಡ ನಮ್ಗೆ ಹೆಲ್ಪ್ ಮಾಡ್ತು ಎಲ್ಲರೂ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು ಎಲ್ಲರೂ ತುಂಬ ಚೆನ್ನಾಗಿ ಕೈ ಹಿಡಿದ್ರು ಐ ವಾಸ್ ವೆರಿ ಹ್ಯಾಪಿ ಅಂದ್ಕೊಂಡೆ ಅಂದ್ಕೊಂಡಿದ್ದನ್ನು ಒಂದು ಈ ನಲವತ್ತು ನಲ್ವತ್ತಾರು ದಿನಗಳ ಕಾಲ ಏನು ದೇವ್ರ ಸಹಾಯ ಮಾಡಿದೆ ಅದೆಲ್ಲದಕ್ಕೂ ಮುಖ್ಯವಾಗಿ ದೇವರ ಪ್ರತಿರೂಪವಾಗಿ ನಿಂತಿದ್ದೆ ಅಂತಂದರೆ ಈ ನನ್ನ ಗುರುಗಳ ಮೇಲಿಂದ ನಿಂತ ಆಶೀರ್ವಾದ ಪ್ಲಸ್ ವೆರಿ ಥ್ಯಾಂಕ್ಫುಲ್ ಟು ವೆರಿ ಥ್ಯಾಂಕ್ ಫುಲ್ ಥ್ಯಾಂಕ್ಫುಲ್ ಥ್ಯಾಂಕ್ಫುಲ್ ಟು ನನ್ನ ರಮೇಶ ನನಗೆ ನಾನು ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ವಿತೌಟ್ ರಮೇಶ ದೇರ್ ಇಸ್ ನೋ ಗ್ಯಾಂಗ್ಸ್ ಆಫ್ ಯು ಕೆ ಒಂದು ಲೈನ್ ಅಡ್ಜಸ್ಟ್ ಮಾಡ್ರೋ ನಂಗೆ ಯಾಕೆ ಅಂತಂದರೆ ಎಲ್ಲ ವಿಷಯದಲ್ಲಿ ತುಂಬ ಇಂಟ್ರೆನ್ಸಸ್ ಬಂತು ತುಂಬ ತುಂಬ ಬಂತು ಒಂದು ನೂರೆಂಟು ವಿಘ್ನ ಅಂತಾರೆ ಆಗಿರೋ ಒಂದು ಸರಿಯ ಸಾವಿರ ವಿಘ್ನ ಬಂದಿದೆ ಪ್ರತಿ ವಿಷಯದಲ್ಲೂ ವಿಘ್ನ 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 ಈ ನಿಟ್ಟಿನಲ್ಲಿ ಕ್ಯಾಮ್ರಾಗಳು ಸಡನ್ನಾಗಿ ಹೀಟ್ ಆಗ್ಬಿಡೋದು ಕ್ಯಾಮ್ರ ಸಡನ್ನಾಗಿ ಆಫ್ ಆಗ್ಬಿಡೋದು ಫೋರ್ ಫೋರ್ ಅವರ್ಸ್ ಇಲ್ಲ ಸರಿ ಇನ್ನೊಂದು ವಾರ ಕ್ಯಾಮ್ರಾ ತರಿಸು ಅದು ಬೆಂಗಳೂರಿಂದ ಹೊರಡಬೇಕು ಅಲ್ಲಿಂದ ಬರುತ್ತೆ ಅದನ್ನು ವಾಪಸ್ ಕಳಿಸು ಈ ಥರದ್ದು ತುಂಬ ಇದೆ ಹೇಳ್ತಾ ಹೇಳ್ತಾ ಹೋಗ್ರೆ ಇಟ್ ಬಿಕಮ್ಸ್ ಸೊ ಆ ನಿಟ್ಟಿನಲ್ಲಿ ಎಲ್ಲ ಆರ್ಟಿಸ್ಟ್ ಒಬ್ಬರೇಸ್ ಹೇಳಲಿಕ್ಕಾಗಲ್ಲ ನಾನು ಐವತ್ತೈದು ಜನ ರೈಟ್ ಫ್ರಮ್ ಪ್ರಶಾಂತ್ ಸರ್ ಟು ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ ತುಂಬ ಚಿಕ್ಕ ಮಗು ಅವ್ನು ನಮ್ಮ ಟೀಮ್ನಲ್ಲಿ ಇಡೀ ಟೀಮ್ನಲ್ಲಿ ಚಿಕ್ಕ ಮಗು ಯಾರು ಅಂತಂದರೆ ನಮ್ಮ ಗುರುಗಳ ಗುರುಗಳ ಮಗು ಅವನ ಮಗ ಅವನು ಅವನು ಚಿಕ್ಕವ ಅಲ್ಲಿಂದ ಇಲ್ಲಿವರೆಗೂ ತುಂಬ ಎಲ್ಲರ ಜೊತೆಗೆ ನಿಂತು ಊಟದಿಂದ ಹಿಡಿದು ತಿಂಡಿಯಿಂದ ಹಿಡಿದು ಮಲಗೋ ಜಾಗದಿಂದ ಹಿಡ್ದು ಪ್ರತಿಯೊಬ್ಬರು ಎಲ್ಲವನ್ನೂ ಹಂಚ್ಕೊಂಡಿದ್ದೀವಿ ಪ್ರೀತಿಯಿಂದ ಹಂಚ್ಕೊಂಡಿದ್ದೀವಿ ಸೊ ಆ ನಿಟ್ಟಿನಲ್ಲಿ ಎಲ್ರಿಗೂ ಥ್ಯಾಂಕ್ಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮಾತಾಡಲಿಕ್ಕೆ ತುಂಬ ಇದೆ ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ಅಂತ ಹೇಳ್ತಾ ಬಗ್ಗೆ ಸಿನಿಮಾ ಗ್ಯಾಂಗ್ಸ್ ಆಫ್ ಯು ಕೆ ಆ್ಯಕ್ಚುಲಾಗಿ ಏನು ಅಂತಂದರೆ ಇದೆ ಎರಡು ಸಾವಿರದ ಹದಿನೆಂಟರಲ್ಲಿ ಈ ತಿಲಾರಿ ಫಾಲ್ಸ್ ಅಂತ ಬರುತ್ತೆ ನಿಯರ್ ಬಿಜಾಪುರ್ ಬೆಳಗಾಂ ಅಲ್ಲಿ ನಡೆದಂತಹ ಒಂದು ಕಥೆಯನ್ನ ಇಟ್ಟುಕೊಂಡು ತಿಲಾರಿ ಫಾಲ್ಸ್ ಅಲ್ಲಿ ನೀವು ಬುಡಕಟ್ಟು ಜನಾಂಗದಲ್ಲಿ ನಡೆದಂತಹ ಒಂದು ಕಥೆಯನ್ನು ಇಟ್ಟುಕೊಂಡು ತುಂಬ ಇನ್ಸ್ಪೈರ್ ಆಯಿತು ಆ ಕತೆ ಸೊ ಅದನ್ನು ತಂದು ನಾನು ಕಥೆಯನ್ನು ಅಲ್ಲೇ ಅದು ಯಾವುದೋ ಒಂದು ಪಿಕ್ಚರ್ ಶೂಟಿಂಗಿಗೆ ಹೋದಾಗ ಅಲ್ಲಿ ಕೇಳಿದಂತಹ ಕತೆ ಅಲ್ಲಿಂದ ಬರೋದೊಳಗಡೆ ಸ್ಕ್ರೀನ್ ಪ್ಲೇ ಮಾಡಿಕೊಂಡೆ ಬಂದು ನಾನು ನನ್ನ ಗುರುಗಳಿಗೆ ಹೇಳಬೇಕು ಅಂದಾಗ ಅವ್ರು ಯಾವಾಗ ಹೀಗಾದರೂ ಸರಿ ನೋಡೋಣ ಮುಂದಿನ ದಿನಗಳಲ್ಲಿ ಆಗತ್ತೆ ಆಗತ್ತೆ ಆಗುತ್ತೆ ಅನ್ನೋದ್ರೊಳಗೆ ಗುರುಗಳು ಹೊಟ್ಟೋದ್ರು ಅದಾದಮೇಲೆ ರಮೇಶ್ ಹೇಳಿ ಮಾಡಿದಂಥ ಕತೆ ನೈಜ ಘಟನೆ ಆಧಾರಿತ ಚಿತ್ರ ತುಂಬ ರೋಚಕವಾಗಿರುತ್ತೆ ಎಲ್ಲೋ ಹೀರೋ ಹೀರೋಯಿನ್ ಇಲ್ಲ ವಿಲ್ಲನ್ಸ್ ಇಲ್ಲ ಇದು ಎಲ್ಲೂ ಇರಲ್ಲ ಯಾಕೆ ಅಂದರೆ ಮೂರನೇ ರೀಲಲ್ಲಿ ಎಲ್ಲೋ ಶುರು ಆದಂತಹ ಒಂದು ಇದರಲ್ಲಿ ಇದ್ದಕ್ಕಿದ್ದಕ್ಕೆ ಮೂರನೇ ರೀಲಲ್ಲಿ ವಿಲ್ಲನ್ಸರು ಹೊಡ್ತಾರೆ ಮೇನ್ ಟೇಕ್ ಆಫ್ ಆಗೋದಕ್ಕೆ ಕಥೆ ಯಾರು ಇಂಪಾರ್ಟೆಂಟ್ ಏನು ಅಂತಂದರೆ ಸಾಮಾನ್ಯವಾಗಿ ಒಂದು ರೊಟೀನ್ ಸ್ಟೋರಿ ಏನು ಅಂತಂದರೆ ಹೀರೋ ವಿಲನ್ ಇಂದ ಶುರು ಆದರೆ ಅವ್ನು ಕ್ಲೈಮ್ಯಾಕ್ಸ್ರಿಗೂ ಟ್ರಾವೆಲ್ ಆಗ್ತಾನೆ ಇಲ್ಲಿ ಹಾಗಲ್ಲ ಎಲ್ಲಿ ಮೊದಲನೇ ಸರಿ ಎಲ್ಲೋ ಒಂದು ಎಂಟು ಹತ್ತು ಜನ ಓಪನ್ ಆಯಿತು ಅಂತಂದರೆ ಅವ್ರು ಯಾರೂ ಇರಲ್ಲ ಹನ್ನೊಂದು ಅವ್ನು ಮೂರನೇ ರೀಲಲ್ಲಿ ಬರ್ತಾನೆ ಹನ್ನೊಂದು ಹನ್ನೆರಡು ಹತ್ತು ಮೂರು ಆ ಬ್ಯಾಚ್ ಬರುತ್ತೆ ಇಲ್ಲೇನು ಹೇಳ್ತಾರೀವಿ ರಕ್ತ ತನ್ನ ಗುರುತನ್ನು ಬಿಟ್ಟು ಹೋಗುತ್ತೆ ತದನಂತರ ಜಿದ್ದು ಅನ್ನೋದಿದೆಯಲ್ಲ ಹಗೆತನ ಅನ್ನೋದಿದೆಯಲ್ಲ ಅದು ಒಬ್ಬರಿಂದ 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 ಎಲ್ಲೆಲ್ಲೋ ಟ್ರಾವೆಲ್ ಆಗ್ತಾ ಹೋಗುತ್ತೆ ಇವನಿಲ್ಲದೆ ಹೋದ್ರು ಇನ್ನೊಬ್ಬ ಅಲ್ಲೆಲ್ಲೋ ಎದ್ದೇಳ್ತಾನೆ ಅನ್ನೋದೆ ಈ ಕಥೆಯ ಒಂದು ಸ್ಪೆಷಾಲಿಟಿ ಅದನ್ನ ಇಟ್ಕೊಂಡು ಮಾಡಿದಂತಹ ಕತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಈ ಸರಿ ನಾನೇನು ಮಾಡಿದೆ ಅಣ್ಣ ಇದ್ದಾಗ ಗುರುಗಳು ಮಾಡ್ತಾ ಸಂಭಾಷಣೆ ಎಲ್ಲ ಇದು ಮಾಡ್ತಾ ಈ ಸತಿ ಸಂಪೂರ್ಣವನ್ನ ನಾನು ಅಣ್ಣನ ಬಿಟ್ಕೊಟ್ಬಿಟ್ಟೆ ನೀವು ಮಾಡಿ ಯಾಕೆ ಅಂತಂದರೆ ದೀಸ್ ಟು ದೇ ಆರ್ ಲೆಜೆಂಡ್ಸ್ ಇನ್ ರೈಟಿಂಗ್ ಅವರಿಬ್ಬರು ಅಂತಂದರೆ ಅದೇನೋ ಹೇಳ್ತಾರೆ ಫ್ಲಿಪ್ ಆಫ್ ಎ ಕಾಯಿನ್ ಅಂತಲೇ ಹೇಳಬೇಕು ಸೂರ್ಯಚಂದ್ರ ಅಂತಲೇ ಹೇಳಬೇಕು ಕೆ ವಿ ರಾಜು ಸರಣಿ ಅಣ್ಣ ಮೆಜುಮಿ ಸರ್ ಸೊ ಆ ನಿಟ್ಟಿನಲ್ಲಿ ಸಂಪೂರ್ಣ ಚಿತ್ರಕಥೆಯನ್ನು ಮಾಡಿದ ನಂತರ ಅವರು ಕೊಟ್ಟು ತದನಂತರ ಏನಾದ್ರು ಚೇಂಜಸ್ ಅಂದಾಗ ಏನೇನು ಬೇಕು ಸಣ್ಣ ಪುಟ್ಟ ಮಾಡ್ತಾರೆ ಎಲ್ಲ ಸಂಭಾಷಣೆಯನ್ನು ಅವರು ಮಾಡಿದ್ದಾರೆ ಹೈಲೈಟ್ ಆಫ್ ದ ಫಿಲ್ಮ್ ವಿಲ್ ಬಿ ದ ಲೊಕೇಶನ್ ದ ಸಿನಿಮಾಟೋಗ್ರಫಿ ದ ಮ್ಯೂಸಿಕ್ ದ ಆರ್ಟಿಸ್ಟ್ ಯು ನೇಮ್ ದಮ್ ಎವ್ರಿಥಿಂಗ್ ವಿಲ್ ಬಿ ದ ಹೈಲೈಟ್ ಇನ್ ದಿಸ್ ದ ಫಿಲ್ಮ್ ಅದಕ್ಕೆ ತುಂಬ ಚೆನ್ನಾಗಿ ಬಂದಿರುತ್ತೆ ಇನ್ ದಟ್ ವೇ ಐ ಆಮ್ ವೆರಿ ಥ್ಯಾಂಕ್ಫುಲ್ ಟು ಗಾಡ್ ಥ್ಯಾಂಕ್ಫುಲ್ ಟು ಮೈ ಗುರು ಅಟ್ಲೀಸ್ಟ್ ಮೈ ಫಸ್ಟ್ ಫಿಲಮ್ ಏನು ಆಸೆಪಟ್ಟು ನಾನು ಪ್ರೊಡಕ್ಷನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು ಆದರೆ ಎಲ್ಲವೂ ತುಂಬ ಚೆನ್ನಾಗಿ ಕೂಡು ಬಂದಿದೆ ಜೋರಾಗಿ ಆಗುತ್ತೆನೋ ಒಂದು ಆಸೆ ಪಡ್ತೀನಿ ಆ್ಯಾಮ್ ಥ್ಯಾಂಕ್ಫುಲ್ ಟು ಲಕ್ಷ್ಮಣ್ ರೆಡ್ಡಿ ಯಾಕೆ ಅಂತಂದರೆ ಸ್ವಲ್ಪ ಒಂದು ಹಂತದಲ್ಲಿ ನಾನು ನಡೆದಾಗ ನನಗೆ ಫೈನಾನ್ಷಿಯಲ್ ಆಸ್ಪೆಕ್ಟಾಗಿ ಬಂದು ನಿಂತ್ಕೊಂಡು ಯಾಕೆಂದರೆ ರೆಡ್ಡಿ ಅವರು ಕೂಡ ಹತ್ತಿರ ಇಪ್ಪತ್ತು ವರ್ಷದ ನನ್ನ ಜೊತೆ ಟ್ರಾವೆಲ್ ಮಾಡೋದು ಇಲ್ಲಿ ಸುಮಾರೇ ಎಡಿಟರ್ ನಾನು ರೆಡ್ಡಿ ಇಬ್ರು ಜನಾರ್ದನ್ ಹತ್ರ ಕೆಲಸ ಮಾಡ್ಬೇಕಾದ್ರೆ ಅಸ್ಟೆಂಟ್ಸ್ ನಾನು ಅಸ್ಟೆಂಟ್ ಡೈರೆಕ್ಟರ್ ಅವ್ರು ಅಸ್ಟೆಂಟ್ ಎಡಿಟರ್ ಸೊ ನನ್ನ ಜೊತೆ ಮೂವತ್ತು ವರ್ಷದಿಂದ ಟ್ರಾವೆಲ್ ಮಾಡಿದ್ದಾರೆ ಸೊ ಅವ್ರ ಹತ್ರ ನಂಗೆ ಆಯಿತು ಹೀಗೆ ನಾನು ಕಣ್ಣೀರು ಹಾಕೊಂಡು ನಾನು ರೆಡಿ ಸುಮಾರು ಭಾಗ ಇದೆ ಎಡಿಟಿಂಗ್ ಮಾಡ್ತಾರೆ ಮಗ ಏನಾಯ್ತು ಸರ್ ಏನಾಗಿದೆ ಹಿಂಗೆ ಆಗೋಯ್ತು ಅಂತ ಸರ್ ಅದನ್ನು ಸರ್ ನೀರು ಅಕ್ಕ ಚಪ್ಪದ ನೀನು ಉಂಟು ನಾನು ಎತ್ತಿ ನಡೀಲಿ ಸರ್ ಅಷ್ಟೇ ಅದು ಹೂವಿನ ಸರ್ ಹತ್ರ ಹೋಯ್ತು ಎಷ್ಟು ಎಷ್ಟು ಸಾವು ನೋವು ಅದು ಇದು ಆದರೂ ಕೂಡ ಎಲ್ಲೂ ನಿಲ್ಲ ಯಾರೋ ಒಬ್ಬರು ದೇವ್ರ ಥರ ಇದ್ರು ಅದೇ ಹೇಳಿದ್ನಲ್ಲ ಮೇಲ್ಗಡೆ ಇದ್ದಂತವ್ರು ಕಳಿಸ್ತಾ ಇದ್ರು ಅದು ನಡ್ಕೊಂಡು ಹೋಗ್ತಾ ಇತ್ತು ಆ ನಿಟ್ಟಿನ ಆಯ್ತು ಇದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕಾಗಿತ್ತು ಏನೇಂತಂದ್ರೂ ಅದನ್ನು ಹೇಳ್ತಾರಲ್ಲ ಫಸ್ಟ್ ಫಿಲಮ್ ಅಂಡ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಅದನ್ನು ಹಂಚ್ಕೊಳ್ಲಿಕ್ಕೆ ಅಂತ ಬಂದ್ವಿ ತುಂಬ ಥ್ಯಾಂಕ್ಸ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಎಲ್ಲವೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀವಿರುತ್ತೆ ತುಂಬ ರಸ್ಟಿಕ್ ಆಗಿರುತ್ತೆ ತುಂಬ ರಸ್ಟಿಕ್ ಆಗಿರುತ್ತೆ ಬ್ಲಡ್ ಶರ್ಟ್ ವೆಲ್ ಬಿ ದ ಮೈನ್ ಥಿಂಗ್ ಎಮೋಷನ್ಸ್ ಅನ್ನೋದು ಇದೆಯಲ್ಲ ಆ ಒಂದು ಕ್ಯಾರೆಕ್ಟರಿಂದ ಇನ್ನೊಂದು ಕ್ಯಾರೆಕ್ಟ್ ನಾನು ಹೇಳ್ದೇನ ಜಿದ್ದು ಅನ್ನೋದು ಬೆಳೆದ್ಬಿಡುತ್ತೆ ಆ ಜಿದ್ದು ಎಲ್ಲಿ ತಗೋ ಅದೇ ಅದೇ ಆಗಲೇ ಮಾತಾಡೋದು ಸೆಲ್ಫ್ ಈಗೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ಕೋಸ್ಕರ ಒಬ್ಬರಿಂದ ಒಬ್ರು ಒಬ್ರಿಂದ ಏನೋ ಆಗಿ ನಾನು ಗೆಲ್ಲಬೇಕು ಅನ್ನೋದೇ ಹೋಗ್ತಾ ಹೋಗುತ್ತೆ ಅದು ಅಯ್ಯೋ ನಾನು ಮಾಡಿದ ತಪ್ಪಲ್ವಾ ಅಂತ ತಿದ್ಕೊಂಡ್ಬಿಟ್ಟಾಗ ಅದು ಅಲ್ಲಿ ಎಂಡಿಗೆ ಬಂದ್ಬಿಡುತ್ತೆ ಯಾರೂ ತಿದ್ದ್ಕೊಡಲ್ಲ ಅದು ಹೋಗ್ತಾನೆ ಇರುತ್ತೆ ಅನ್ನೋದ್ರ ಜೊತೆಗೆ ದಸ್ ಬ್ಲಡ್ ಇಟ್ ಫಾಲೋಸ್ ಆ ರಕ್ತಪಾತ ಅನ್ನೋದು ಅದು ನಡೀತಾ ಹೋಗುತ್ತೆ ಹಾಗಾಗಿ ಗ್ಯಾಂಗ್ಸ್ ಆಫ್ ಯು ಕೆ ಅಂತಂದರೆ ಉತ್ತರ ಕರ್ನಾಟಕದ ಹತ್ಯಾಕಾಂಡ ಅಂತ ಮಚ್ ಮಾಡಿದೆ ಏನೋ ಒಂದು ಆಸೆ ಇತ್ತು ಅಂತಂದ್ರೆ ಅದೇ ಇದನ್ನ ಪ್ರವರ ಅಂತೀವಿ ಆ ಪ್ರವರದಲ್ಲಿ ಹೇಳ್ತಾ ಇರಬೇಕಾದ್ರೆ ನಾನು ಎಲ್ರಿಗೂ ನಮಸ್ಕಾರ ಹೇಳಬೇಕಾಗಿತ್ತು ಅನ್ನೋ ಆಸೆ ಇತ್ತು ರಾಜ್ಕುಮಾರ್ ಸರ್ ಇಂದ ಪುನೀತ್ ಸರ್ ಇಂದ ಹಿಡಿದು ನನ್ನ ತಂದೆ ತಾಯಿಗೂ ಒಂದು ನಮಸ್ಕಾರ ಮಾಡಬೇಕು ಅನ್ನೋ ಆಸೆ ಇತ್ತು ಪ್ಲಸ್ ಜನಕ್ಕೆ ನಾಳೆ ಸಿನಿಮಾ ಬರ್ತಾ ಇರ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ನಿಮ್ಮಿಂದ ನಾವು ತಿಂದಂಥ ಋಣದನ್ನ ನೀವು ನಮಸ್ಕಾರ ಹೇಳ್ತಾ ಇದ್ದೀನಿ ಅಂತ ಹೇಳಿ ಸ್ಟಾರ್ಟ್ ಮಾಡೋಣ ಅನ್ನೋ ಆಸೆನಲ್ಲಿ ಪ್ರವರದಲ್ಲಿ ಆ ಬ್ಯಾನರ್ನ ರಾಜು ಸರ್ ಅವ್ರಿಗೆ ಫಸ್ಟ್ ಅವರಿಲ್ಲದೆ ಸ್ಟಾರ್ಟೇ ಆಗಲ್ಲ ಅದಂತೂ ತುಂಬಾ ವಿಜೃಂಭಣೆಯಿಂದ ಶುರು ಆಗತ್ತೆ ಅಲ್ಲಿ ಏನಾಗಿದೆ ಅಂತಂದ್ರೆ ನನಗೆ ನನ್ನ ಗುರುಗಳಿಗೆ ಫಸ್ಟು ಅದು ಪ್ರಾಮುಖ್ಯತೆ ಹೊರಟೋಗಿದೆ ಎರಡನೇದೇನು ಅಂತಂದರೆ ರಾಜ್ಕುಮಾರ್ ಸರ್ ಟು ಪುನೀತ್ ಸರ್ ಆರ್ ಆಲ್ ಆರ್ಟಿಸ್ಟ್ ಆಮೇಲೆ ಅವರಿಂದ ಸಿನಿಮಾ ಇಂಡಸ್ಟ್ರಿ ಅವರಿಂದ ನಾವು ಅವರಿಂದಲೇ ಎಲ್ಲವೂ ಅಂತ ಹೇಳಿ ಅವ್ರಿಗೆ ನಮಸ್ಕಾರ ಹೇಳೋಣ ಅಂತ ಹೇಳಿ ಅದನ್ನ ಮಾಡಿದ್ದು ಅಷ್ಟೇ ಸೊ ಇಟ್ಸ್ ಅ ಸ್ಮಾಲ್ ಗೆಸ್ಟ್ ಅಷ್ಟೇ